ಏನ ಕುತ್ಕೋ, ಚಾ ತೊಗೊಂಬರ್ತೀನಿ.
ಹ್ಞೂನ್ವಾ, ಕೂತ್ಕೊಂತೇನಿ. ಮತ್ತ ಮಾವ ಎಲ್ಲಿ ಕಾಣಿಸವಲ್ಲ?
ಅದಾರ ಎಣ್ಣ, ನಾನು ನೋಡಿಲ್ಲ. ಸಿಲಿಂಡರ್ ಗಾಡಿ ಬಂತ, ಹಂಗ ಸಿಲಿಂಡರ್ ತಗೊಂಡು ಹೋಗಿ ಅಲ್ಲೇ ನಿಂತ್ಕೊಂಡೆ, ಒಳಗ ಸಹತ ಬಂದಿಲ್ಲ.
ಹೌದನ್ವಾ? ನೋಡಿ ಇದ್ರ ಕರಿ, ಮಾತಾಡೋಣ ಒಂದಿಟ್ಟು.
ವಿಜಯ, ನಿಮ್ಮಪ್ಪ ಒಳಗ್ ಮಕ್ಕೊಂಡ ನೋಡು.
ಹ್ಞೂ ಬೈವ, ನೋಡ್ತೇನೆ ನೀರು.
ಎಣ್ಣ ಕುಂತಿರ, ಚಾ ತೊಗೊಂಬರ್ತೇನಿ, ಚಾ ಕುಡ್ಕೊಂತ ಮಾತಾಡುವಂತೆಂತ.
ಆತ್ ತಗೊಳ್ವ. ಅಲ್ಲ, ಫಸ್ಟ್ ಮಾತಾಡ್ಬಿಡಣ, ಆಮ್ಯಾಗ ಚಾ ತರುವಂತೆ ಅಂತ.
ಎಣ್ಣ, ಈಗ ಮಾತಾಡ್ಲಿಕ್ಕಂದ್ರು ರಾತ್ರಿ ಕುತ್ಕೊಂಡು ಮಾತಾಡಕ್ ಬರ್ತೈತಿ.
ಇವ ಇಲ್ಲ ಇವ, ಈಗ ಆರರ್ ಬಸ್ ಐತಿ, ಹೋಗ್ಬೇಕು ನಾನು.
ಏನ್ ಹಿಂಗ್ ಬಂದ್ ಹಿಂಗ್ ಹೋಗೋದು ಏನ್ ಚಂದ ಇರ್ತೈತಿ ಅದು? ಇವತ್ತೊಂದ್ ದಿವ್ಸ ಉಳ್ಕೋ, ನಾಳೆ ಬೆಳಿಗ್ಗೆ ಚಾಗಿ ಕುಡ್ದು ಹೋಗಿವಂತೆ ಅಂತ.
ನೋಡನ್ ತಗೊಳ್ವ.
ಕುತ್ಕೋ, ಚಾ ತಗೊಂಬರ್ತೇನೆ.
ಮಾವರ ಆರಾಮದಿರಿ? ಆರಾಮದೇಯಪ್ಪ, ನೀನ್ ಆರಾಮದಿ ಏನಾಗಪ್ಪ? ಹ್ಞೂನ್ರಿ, ಆರಾಮದೇವಿ. ನಿನ್ ಹೆಂಡ್ತಿ ಮಕ್ಳು ಎಲ್ಲಾರು ಆರಾಮದಾರ? ಹ್ಞೂ ರೀ, ಆರಾಮದಾರ. ಕರ್ಕೊಂಬರ್ಬೇಕಿಲ್ಲ ಅವ್ರನ್ನು? ಭಾಳ ದಿವ್ಸ ಆಗಿತ್ತು, ನೀನು ಬಂದಿರ್ಲಿಲ್ಲ, ಅವರು ಬಂದಿರ್ಲಿಲ್ಲ, ಎಲ್ಲಾರ ಜೊತೆ ಮ್ಯಾಗ ಬರ್ಬೇಕಿಲ್ಲ, ಒಬ್ಬನ ಬಂದಿಯಲ್ಲ? ಏ ಇಲ್ರಿ, ಇಲ್ಲೇ ಪಕ್ಕದೂರಾಗ ಕನ್ಯಾ ತೋರ್ಸಕ್ ಬಂದಿದ್ದೆ. ಮತ್ ಹೆಂಗೋ ಇಲ್ಲೇ ಸಮೀಪ ಐತಲ್ಲ ಊರ್ ಅನ್ಕೊಂಡ್ ಪಾರವನ್ ಮಾತಾಡ್ಸಿ ನಿಮ್ಮನ್ನು ಮಾತಾಡ್ಸಿ ನೋಡ್ಕೊಂಡ್ ಹೋದಂಗ ಆಕತಿ ಅಂತ ಹೇಳಿ ಬಂದೆ ರೀ. ಚಲೋ ಆತ್ ಬಿಡು. ನಾನು ಮಕ್ಕೊಂಡ್ಬಿಟ್ಟೇನ್ಪಾ, ನಿದ್ದೆ ಹತ್ಬಿಟ್ಟಿತ್ತು. ಈಗ ವಿಜಯ ಬಂದ್ ಎಬ್ಸಿದ, ನೀ ಬಂದೆ ಅಂತ ಹೇಳಿ ಹಂಗ ಬಂದೆ ನೋಡ್ ನಾನು ಎದ್. ಅದ ಪಾರವನ್ನಾತಿದ್ಲ, ಒಳಗ ಮಕ್ಕೊಂಡಾರ ಏನ, ನಾನು ನೋಡಿಲ್ಲ. ಈಗ ಅಲ್ಲೇ ದನದ ಮನೆಯಿಂದ ಬಂದು ಹೊರಗ ಸಿಲಿಂಡರ್ ಗಾಡಿ ಬಂದಿತ್ತು, ಅಲ್ಲೇ ಸಿಲಿಂಡರ್ ತಗೊಂಡ್ ಅಲ್ಲೇ ನಿಂತಿದ್ದೆ. ಅಷ್ಟೊತ್ತಿಗೆ ನೀವು ಬಂದ್ರಿ, ನೋಡ್ತೇನಿರ ಅಂತ ಹೇಳಿ ವಿಜಯನ್ ಕಳ್ಸಿ ಹೇಳಾಕಿ ನೋಡಾಕ. ನನಗೂ ಸಿಲಿಂಡರ್ ಗಾಡಿ ಸಹತ ಬಂದಿದ್ ಗೊತ್ತಿಲ್ಲ, ಪಾರು ಮನಿಗ್ ಬಂದಿದ್ದು ಗೊತ್ತಿಲ್ಲ ನೋಡ್ಪಾ. ಅಷ್ಟ್ ನಿದ್ದೆ ಮಾಡಾಕತ್ತೇನ್ ನೋಡ್ ನಾನು.
ನಾಗಪ್ಪ, ಆರಾಮದಿನ? ಯಾವಾಗ ಬಂದಿ?
ಈಗ ಬಂದೇನ್ರಿ, ಬಂದ್ ಕುಂತೇನ್ ನೋಡ್ರಿ. ಆರಾಮದಿರಿ ಅತ್ತೀರ?
ಹ್ಞೂನ್ಪ, ಆರಾಮದೇವಿ. ಮತ್ತೆ ನಿನ್ ಹೆಂಡತಿ ಮಕ್ಳು ಎಲ್ಲಾರು ಆರಾಮದಾರನ? ನಿನ್ ಮಗಳು ದೊಡ್ಡಕ್ಕೆ ಆಗಿರ್ಬೇಕ, ತೋರ್ಸಾಕತ್ತೀರೇನ ಹೆಂಗ?
ಹ್ಞೂನ್ರಿ, ನಾವು ತೋರ್ಸಾಕತ್ತೀವಿ. ಅದ ವಿಚಾರ ಮಾತಾಡೋಣ ಅಂತ ಬಂದೆ.
ಏನಪ್ಪ ವಿಚಾರ? ಎಣ್ಣ ತಗೋ ಚಾ. ರೀ, ನಿಮಗ್ ತರ್ಲಿನ ಚಾ? ಅತ್ತೀರ, ನಿಮಗ್ ತರ್ಲಿನ? ಬೇಡವಾ ನನಗ್ ಚಾ, ಆಮೇಲೆ ಕುಡಿತೀನಿ. ರೀ, ನಿಮಗ್ ತರ್ಲಿನ?
ಏನ್ ಬೇಡ, ನಾ ಆಮೇಲೆ ಕುಡಿತೇನೆ. ಇಟ್ಟ ಕುಡೀರಿ. ಏ, ಈಗ ಎದ್ ಬಂದೇನ್ಪ, ನನ್ಗೆ ಕುಡಿದ್ರ ಒಂಥರ ಎದ್ಯಾಗ ಕುಂತಂಗ ಆಕತಿ, ನೀ ಕುಡಿ. ಯವ್ವ, ಮತ್ತ ಅಜ್ಜಾಗ ಹುಡ್ಗಿನ ಮತ್ತ ಎಲ್ಲರ ನೋಡಾಕತ್ತೀರೇನ? ಮತ್ತ ನಮ್ಮ ಹುಡ್ಗಿನ ಕೊಡಣ ಅನ್ನಕತ್ತಿದ್ದ ಮಾವ, ಮತ್ತ ವಿಚಾರ ಏನಂತ ಮಾತಾಡ್ರಿ.
ಹೌದಾ ಎಣ್ಣ, ಅದ ವಿಚಾರ ಕೇಳಾಕಂತನ ಬಂದಿನ ಇಲ್ಲಿ ತನಕ.
ಹ್ಞೂನ ಪರವ, ಮತ್ತ ನಮ್ಮ ಮನ್ಯಾಗ ಹುಡುಗಿ ಅದಾಳ, ಹಂಗಾರ ನಮ್ಮ ಅಣ್ಣ ಒಂದ್ ಮಾತು ಕೇಳಲಿಲ್ಲ, ಕೇಳಿ ಹಂಗಾರ ಮುಂದೆ ತೋರ್ಸಣ ಅಂತ ಹೇಳಿ ಮತ್ತ ಹೆಂಗೋ ಬಂದಿದ್ನೆಲ್ಲ ಮಾತಾಡ್ಸಿ ಅದ ವಿಚಾರ ಕೇಳಿ ಹೋದ್ರಾತಂತೇಳಿ ಬಂದ್ನೆ.
ಯಪ್ಪ, ನಾವ ಕೇಳೋಣ ಅಂದ್ರ ಅಜ್ಜಿತಿಂದ ಸಮಸ್ಯೆ ಒಂದು ಶುರುವಾಗ್ಬಿಟ್ಟತ್ಪ.
ಏನವ ಅದಂತಾದ ವಿಚಾರ? ನಾಗಪ್ಪ, ಅವ ಒಂದ್ ಹುಡುಗಿ ಲವ್ ಮಾಡ್ಯಾನಂತಪ್ಪ. ಅದು ಹುಡುಗಿಯಲ್ಲ, ಮದುವೆ ಆಗಿರೋ ಹುಡುಗಿ. ಮದುವೆ ಆಗಿ ಮಕ್ಳೆಲ್ಲ ಅದಾವ. ಅಕ್ಕಿನ ಮದುವೆ ಮಾಡ್ಕೊಂತೇನೆ ಅಂತ ನಿಂತ್ಬಿಟ್ಟಾನಯಪ್ಪ. ನಮ್ಗ ಹೇಳಿ ಹೇಳಿ ಸಾಕಾತ್, ಏನ್ ಮಾಡ್ಬೇಕನ್ನೋದ ಗೊತ್ತರಿದಂಗ ಆಗೈತಿ ನೋಡು. ನೀವು ಹಂಗ ಹೇಳಿದ್ರು ಸುಮ್ಮನೆ ಇದ್ರಿ ನಮ್ಗ. ಏನ್ ಮಾಡಾಕತ್ತಪ್ಪ? ವಯಸ್ಸಿಗೆ ಬಂದಾನ, ಅವಂಗೇನ್ ಹೊಡ್ಯಾಕಕತ್ತೆ, ಬಡ್ಯಾಕಕತ್ತೆ, ಹಿಡಿದು ಕಟ್ಟಾಕಕತ್ತೆ, ಮನ್ಯಾಗ ಇಟ್ಕೊಂಡ್ ಕುಂದ್ರಸಕತ್ತೆ, ಏನ್ ಮಾಡಾಕತ್ತಿ? ಹಾ, ಅವಂಗ ಇಚ್ಚ ಬಂದಂಗ ಮಾಡ್ತಾನ, ಹೊರ ಕೆಲ್ಸಕ್ಕೆ ಹೋಗ್ತಾನ, ಏನ್ ಮಾಡ್ತಾನ ಏನ್ ಬಿಡ್ತಾನ ಅಂತ ಅವನ ಗಮನಿಸಿದ್ರು ಅದನ್ನ ಹೇಳೋರ್ ಗೊತ್ತಾಗ್ಬೇಕಲ್ಲ. ಹಿಂಗಾದ್ರೆ ಸಮಸ್ಯೆ ಗಂಭೀರ ಆಕತ್ರಿ ಮಾವರ. ಹಿಂಗ ಬಿಟ್ರೆ ಹೆಂಗ? ನಮಗ ಅಂತೇಳಿ ಒಂದು ಮರ್ಯಾದೆ ಅಂತ ಐತಿ. ಈಗ ಹುಡ್ಗಿನ ಕರ್ಕೊಂಬಂದು ಮದ್ವಿ ಮಾಡಿದ್ರ ಆಮ್ಯಾಗ ಮಕ್ಳು ಅಕ್ಕವಂತೇನಿಲ್ಲ, ಗೊತ್ತ ಬಿಡ್ತಾವಂತೇನ. ಮತ್ತ ಆ ಹುಡುಗುಗೆ ಎರಡ್ ಮಕ್ಳು ಅದಾವ ಅಂತೀರಿ. ಮತ್ತ ಅವನಾರ ಹೆಂಗ್ ಸಾಕೋದು, ಅವನ ಹೆಂಗ್ ಹೆಸರು ಹೇಳಿ ಮಾಡೋದು, ಹೆಂಗ ಈ ವಿಚಾರ ಮಾಡ್ತೈತಿ ಹುಡುಗ, ಒಂದು ಗೊತ್ತಾಗೋದಿಲ್ಪ. ಇದು ಸಮಸ್ಯೆ ಹೆಂಗ್ ಬಗೆಹರಿಸ್ಬೇಕು ಅನ್ನೋದ ಗೊತ್ತಾಗವಲ್ದಪ್ಪ. ಆಕಿನ ಬಿಡೋದೇ ಇಲ್ಲ ಅಂತ ಹೇಳ್ತಾನ. ಏನ ಮದುವೆ ಆಗಿಗೇನೋ ಏನ್ ಮಾಡ್ಯಾನೋ, ಒಂದು ದಿಕ್ಕ ತೋರ್ಸ್ದಂಗ ಮಾತಾಡ್ತಾನ. ನಂಗೆ ಒಂದು ಫೋನ್ ಮಾಡಿ ಸಮಸ್ಯೆ ಹಿಂಗಾಗೈತೆ ಅಣ್ಣ, ಹಂಗಾರೆ ಈ ಸಮಸ್ಯೆ ಹೆಂಗ್ ಪರಿಹಾರ ಮಾಡೋದು, ಹಂಗಾರ ಬಾ ಮಾತಾಡೋಣ ಅಂತ ಒಂದ್ ಮಾತು ಕೇಳಿಲ್ಲಲ್ಲ, ನೀ ಹೇಳಿಲ್ಲಲ್ಲ. ಈಗ ನಾ ಬಂದು ಕೇಳಿಂದ ಅದು ಈ ವಿಚಾರ ಹೇಳಾಕತ್ತೀರಿ, ಇಲ್ಲಾಂದ್ರೆ ಹೇಳ್ತಿರ್ಲಿಲ್ಲ ನೀವು.
ಈಗ ನಮಗೂ ಗೊತ್ತಾಗೈತಿ ಅಣ್ಣ, ಈಗ ಒಂದು ವಾರದ ಹಿಂದೆ ಗೊತ್ತಾಗೈತಿ. ಯಾಕಂದ್ರೆ ನಾನು ದನದ ಮನೆಗೆ ಸಗಣಿ ತೆಗ್ಯಾಕ ಹೋಗಿದ್ದೆ. ಅವಾಗ ಬಂದು ನಾನು ಯವ್ವ ಹಿಂಗೆ ಲವ್ ಮಾಡಾಕತ್ತೀನಿ, ಮಾಡ್ದೀವಿ ಮಾಡ್ಕೊಂಡ್ರೆ ಹುಡುಗಿನ ಮಾಡ್ಕೊಂತೀನಿ, ಹಂಗಾರೆ ವಿಜಯನ್ ಮದುವೆ ಮಾಡೋವಾಗ ನಂದು ಮಾಡಿಬಿಡ್ರಿ ಅಂದ. ಅದದು ಹುಡುಗಿ ವಿಚಾರ ತೆಗ್ದಾಗ ಹುಡುಗಿಗೆ ಮದುವೆ ಆಗಿ ಮಕ್ಳದಾವ ಅನ್ನೋದು ವಿಚಾರ ಗೊತ್ತಾಗೈತಿ ಅಣ್ಣ ನಮಗೂ. ಈಗ 2-3 ದಿವಸದ ಹಿಂದೆ ಗೊತ್ತಾಗೈತಿ. ಅದಕ್ಕೂ ಮುಂಚೆ ಅದು ಹುಡುಗಿನ ಅನ್ಕೊಂಡ್ಬಿಟ್ಟಿದ್ವಿ ನಾವು. ಹಂಗಂದ ಹಣ್ಣು ಇಡಾಕ್ ಬರ್ತೀವಿ ಹೇಳಂಗಾರ ಅವ್ರ ಅಪ್ಪ ಅವಾಗ ಅಂತ ಹೇಳಿ ಕಳ್ಸಿದ್ವಿ.
ಹಂಗಾರ ಅವ್ರ ಅಪ್ಪ ಅವ್ವಗೂ ಗೊತ್ತೈತಿ.
ಅಣ್ಣ, ಅವ್ರ ಅಪ್ಪ ಅವಾಗ ಗೊತ್ತಾಯ್ತು, ಅವ್ರ ಅಪ್ಪ ಅವ ಎಲ್ಲದಾರೋ, ಅವ್ರ ಮನಿ ಮಠ ಎಲ್ಲೈತು, ದೇವ್ರಾಣೆ ನಮಗೆ ಗೊತ್ತಿಲ್ಪ. ಅವ ಏನು ಹೇಳ್ತಾನ ಆ ವಿಚಾರ ಅಷ್ಟ ನಮಗೆ ಗೊತ್ತು. ಮಿಕ್ಕಿರೋ ವಿಚಾರ ನಮಗಂತೂ 1 ರೂಪಾಯಿದಷ್ಟ ನಾಲ್ಕನೇ ಭಾಗನೂ ಗೊತ್ತಿಲ್ಲ.
ಮಾಮ, ನಾನು ಕುಂದ್ರಿಸಿ ಮಾತಾಡೀನಿ, ಅವೇನ ದಾರಿಗ್ ಬರೋಂಗ ಕಾಣವಲ್ಲ. ಮತ್ತ ಮುಂದ್ ಹೆಂಗ ಏನು ಇದು ಮಾಡೋದು ನೀವು? ದಾರಿಗ್ ತರೋದ್ ಹೆಂಗ? ಅವನ ಹಿಂಗ ಕೈ ಬಿಟ್ಬಿಡೋದನ? ಹಂಗ ಹೆಂಗ್ ಕೈ ಬಿಡಾಕತ್ತಿ ಮಾಮ? ನಾವು ಮಾತಾಡೇವಿ, ಅವನು ಮಾತಾಡ್ಯಾಳ, ಅಪ್ಪನು ಮಾತಾಡ್ಯಾನ. ಅವೇನು ಈಗ ಸದ್ಯ ಮೆಟ್ಟಿಗೆ ದಾರಿ ಬರಂಗ್ ಕಾಣವಲ್ಲ. ನೋಡಿ, ಇನ್ನೊಂದ್ ಸರಿಯಾಗಿ ಮಾತಾಡೋಣ ಅಂತ ಅಂದೇವಿ, ನೋಡಣ.
ಅಣ್ಣ, ನಾವು ಹಂಗೂ ಏನಂದೇವಿ ನೋಡಪ್ಪ, ಅಕ್ಕಿ ಇದ್ರೆ ನಿನಗೆ ಇರ್ವಲ್ಲಕ್, ನಿಂಗೆ ಬೇಕಂದಂಗ ನೀನು ಮದ್ವೆ ಮಾಡ್ಕೊಂಡಿಯೋ ಇಲ್ಲ ಮಾಡ್ಕೋತೀಯೋ ಅದು ನಿನಗೆ ಬಿಟ್ಟಿದ್ದು. ಈಗ ನಾವು ನೋಡೋ ಹುಡುಗಿನ ನೀ ಮದ್ವೆ ಮಾಡ್ಕೊ. ಹಾಂ, ನಮಗೆ ನಾಲ್ಕು ಮಂದಿ ಮುಂದೆ ಮರ್ಯಾದೆ ಇರ್ಬೇಕು.
ನಾವು ನೋಡಿದ ಹುಡುಗಿ ನೀ ಮದುವೆ ಮಾಡ್ಕೊ ಅಂತ ಹೇಳಿದ್ರೆ ಏನು ಮಾಡಿದ್ರು ಹ್ಞೂ ಅನ್ವಲ್ಲ ಅಣ್ಣ. ಅವಂಗ ಆಕಿ ಮಾಡಿಸಿ ನಿಂಬೆ ಹಣ್ಣು ತಿಕ್ಕಿರ್ಬೇಕ ಪರ್ವ. ಹಂಗಾಗಿ ಮತ್ತೆ ಹಂಗೆ ಮಾಡಾಕತ್ತಾನ ಏನವ. ಒಂದಿಟ್ಟು ಎಲ್ಲಾರ ಹೇಳೋರ್ ಕೇಳೋರ್ ಹತ್ರ ಹೋಗಿ ಕೇಳಿಸ್ಕೊಂಡ್ರ ಬರ್ಬೇಕು, ಯಾಕೆ ಹಿಂಗೆ ಮಾಡಾಕತ್ತಾನ ಇವ ಊರ್ ಬಾಡೆ ಅಂತ ಹೇಳಿ.
ಯಮ್ಮ, ಅವಂಗೇನು ಮಾಟ ಮಾಡಿ ಮಾಡಿಸಿದ್ದು ಏನಾಗಿಲ್ಲ ಹೇಳ. ಅವ ಹೆಣ್ಣಿನ ಬಲ್ಯಾಗ ಬಿದ್ದಾನ, ಅದಕ್ಕೆ ಯಾರ ಮಾತು ಕೇಳವಲ್ಲ. ಹೆಣ್ಣಿನ ಬಲ್ಯಾಗ ಬಿದ್ದವ್ರು ಮಾಡ್ಸಿರ್ಕಿನ ಬಲ ಆಡ್ತಾರ. ಅದು ಖರೇನ ಬಿಡ್ಲಿ ವಿಜಯ, ನೀ ಹೇಳೋದು. ಹೆಣ್ಣಿನ ಸಲುವಾಗಿ ಅಂತ ಕುರುಕ್ಷೇತ್ರ ಮಹಾವಿದ್ಯನ ಆಗೈತಿ. ಮತ್ತ ಈ ಮನ್ಯಾಗ ರಾಮಾಯಣ ಮಹಾಭಾರತ ನಡೆಯೋದ್ರಾಗ ಏನು ತಪ್ಪಿಲ್ಲ. ಹಂಗಾರ ನಮ್ಮ ಮಗಳನ್ನ ಇಲ್ಲೇ ಕೊಟ್ರತ್ತ, ಹಂಗಾರ ಪಾರೋಗ ಹೋಗಾಕ ಬರಾಕ ದಾರಿ ಆಕತಿ ಅಂತ ಹೇಳಿ ಕೇಳಾಕ ಅಂತ ಬಂದೆ. ಮತ್ ಇದ ಒಂದ್ ಸಮಸ್ಯೆ ಹಾಕೊಂಡ್ ಕೂತ್ಕೊಂಡೈತಿ. ಮತ್ತ ನನ್ನ ಮಗಳನ್ನ ಮದ್ವಿ ಮಾಡ್ಕೊಟ್ರ ಇನ್ನೂ ಸಮಸ್ಯೆ ಇನ್ನೂ ಹೆಚ್ಚಾಕತಿ. ಅದನ್ನ ಬಗೆಹರ್ಸಾಕ ನಾವು ಮತ್ತ ಮನಿ ಮಠ ಬಿಟ್ಟು ಇಲ್ಲೇ ಬಂದ್ ಕೂತ್ಕೋಬೇಕಾಕತಿ. ಏನ್ ಮಾಡೋದು ಪರವ?
ಇರೇ ಅಣ್ಣ, ನೋಡೋಣ. ಸಮಸ್ಯೆ ಬಗ್ಗೆ ಹರ್ಸಬೇಕ, ಮತ್ತೇನು ಹಂಗ ಬಿಡಾಕತ್ತೇನ ಅದನ್ನ?
ಮಾಮರೇ, ನೀವೇನಂತೀರಿ? ನೋಡಣ ಇರ ನಾಗಪ್ಪ, ಇನ್ನೊಂದ್ 15-20 ದಿವಸ ನೋಡಣ. ನೋಡಿ ಏನ್ ಅನ್ನೋದು ಹೇಳ್ತೀವಿ. ಹಂಗ ಮತ್ತ ನಮ್ ಬೀಗರ ಕಡೆಗೂ ಒಂದ್ ಹುಡುಗಿ ಐತಿ, ಹಂಗಾರ ಚಲೋ ಐತಿ, ನೋಡಾಕ್ ಬರ್ತೀರನ ಅಂತ ಅವ್ರು ಹತ್ಬಿದ್ದಾರ. ನಾವ ಅದನ್ನ ನಿಲ್ಸೇವಿ, ಬರ್ತೇವಿರೋ ಬರ್ತೇವಿರೋ ಅಂತೇಳಿ. ನಾವೇನು ಮತ್ ವಿಚಾರ ತಿಳ್ಸಾಕ್ ಹೋಗಿಲ್ಲ. ಮೊನ್ನೆನ ಪಾರ್ವತಿಗೆ ಫೋನ್ ಹಚ್ಚಿದ್ರಂತ, ಹಂಗಾರ ಬರ್ತೀರನೆ ಏನ ಅಂತೇಳಿ. ನಾವು ನೋಡಿ ಹೇಳ್ತೀನಿ ಇನ್ಯಾರ ದಿವ್ಸ ಅಂತ ಹೇಳಾಳಕಿನ. ನೋಡಣ, ನಿಮ್ಮ ಮಗಳನ್ನ ತಗೊಳೋದಾದ್ರ ನಿನ್ ಮಗಳನ್ನ ತಗೊಳಣ, ಅವ್ರನ್ನ ಮಗಳನ್ನ ನೋಡಿ ಚಂದ ಚಲೋ ಐತಿಲ್ಲ ಅಂತ ನೋಡ್ಕೊಂಡು, ನಮ್ಮ ಮನಿಗ್ ಹೊಂದಾಣಿಕೆ ಕಾಳಿಲ್ಲ ಅಂತ ನೋಡ್ಕೊಂಡು ಅವ್ರಿಗೆ ವಿಚಾರ ತಿಳ್ಸೋದಾದ್ರ ವಿಚಾರ ತಿಳ್ಸಣ. ಹಾ, ನೋಡಣ, ಇನ್ನೊಂದ್ 15-20 ದಿವ್ಸ ತಡ್ಕೋ. ಏನ್ ಮಾಡ್ತೀರಿ ನೋಡ್ಪ. ಮತ್ತ ನಾನು ಮಗಳನ್ನ ಮನ್ಯಾಗ ಇಟ್ಕೊಂಡ್ ಕುತ್ಕೊಳಕ್ಕಾಗಲ್ಲ. ಮತ್ತ ನೀವ್ ಏನ್ ಅನ್ನೋದು ವಿಚಾರ ತಿಳಿಸಿದ್ರೆ ನಾವು ಬ್ಯಾರೆ ಕಡೆಗೆ ತೋರ್ಸೋದು ವ್ಯವಸ್ಥೆ ಮಾಡ್ತೀವಿ. ಈಗೇನು ಹೆಣ್ ಹೆಣ್ ಅನ್ನಕತ್ತಾರ, ಬುತ್ತಿ ಕಟ್ಕೊಂಡು ಓಡಾಡಕತ್ತಾರ ಹೆಣ್ಣಿಗೆ. ನಮ್ಗೇನ್ ಹೆಣ್ ಖರ್ಚು ಮಾಡೋದೇನ್ ಸಮಸ್ಯೆ ಇಲ್ಲ, ಆದ್ರೂನು ತವ್ರ ಮನಿ ಉಳಿತಿತ್ತಲ್ಲ ಪಾರುಗ ಅಂತ ಹೇಳಿ ಕೇಳಾಕ್ ಬಂದೆ ಅಷ್ಟ ನಾನು. ಹಂಗ ಲೆಕ್ಕದ ಪ್ರಕಾರ ನೀವ ಕೇಳ್ಬೇಕ, ನಾನ ಕೇಳಣ ಅಂತೇಳಿ ಬಂದೆ ನೋಡ್.